ಓಂ ಶಾಂತಿ. ಮುರಳಿಯ ದಿನಾಂಕ 16/7/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಡ್ರಾಮಾದ ಯಥಾರ್ಥ ಜ್ಞಾನದಿಂದಲೇ ತಾವು ಅಚಲ, ಅಡೋಲ ಮತ್ತು ಏಕರಸವಾಗಲು ಸಾಧ್ಯ. ಮಾಯೆಯ ಬಿರುಗಾಳಿಗಳು ತಮ್ಮನ್ನು ಅಲುಗಾಡಿಸಲು ಸಾಧ್ಯವಾಗುವುದಿಲ್ಲ. ಪ್ರಶ್ನೆ: ದೇವತೆಗಳ ಮುಖ್ಯವಾದ ಯಾವ ಒಂದು ಗುಣ ತಾವು ಮಕ್ಕಳಲ್ಲಿ ಸದಾ ಕಾಣಬೇಕು? ಉತ್ತರ: ಹರ್ಷಿತರಾಗಿರುವುದು. ದೇವತೆಗಳನ್ನು ಸದಾ ಮುಗುಳ್ನಗುತ್ತಿರುವ ಹಾಗೆ ಹರ್ಷಿತವಾಗಿ ತೋರಿಸುತ್ತಾರೆ. ಹಾಗೆ ತಾವು ಮಕ್ಕಳು ಸಹ ಸದಾ ಹರ್ಷಿತರಾಗಿ ಇರಬೇಕು. ಯಾವುದೇ ಮಾತಿರಬಹುದು, ಸದಾ ಮುಗುಳ್ನಗುತ್ತಾ ಇರಿ, ಹರ್ಷಿತರಾಗಿರಿ. ಎಂದಿಗೂ ಉದಾಸಿ ಅಥವಾ ಕೋಪ ಬರಬಾರದು. ಹೇಗೆ ತಂದೆ ತಮಗೆ ಸರಿ ತಪ್ಪುಗಳ ತಿಳುವಳಿಕೆಯನ್ನು ಕೊಡುತ್ತಾರೆ, ಎಂದಿಗೂ ಕೋಪ ಮಾಡಿಕೊಳ್ಳುವುದಿಲ್ಲ, ಉದಾಸರಾಗುವುದಿಲ್ಲ, ಹಾಗೆಯೇ ತಾವು ಮಕ್ಕಳು ಸಹ ಉದಾಸರಾಗಬಾರದು. ಓಂ ಶಾಂತಿ. ಬೇಹದ್ದಿನ ಮಕ್ಕಳಿಗೆ ಬೇಹದ್ದಿನ ತಂದೆ ತಿಳಿಸುತ್ತಾರೆ. ಲೌಕಿಕ ತಂದೆ ಈ ರೀತಿ ಹೇಳುವುದಿಲ್ಲ. ಅವರಿಗೆ ಹೆಚ್ಚೆಂದರೆ 5 ಅಥವಾ 7 ಜನ ಮಕ್ಕಳಿರಬಹುದು. ಇಲ್ಲಿ ಯಾರೆಲ್ಲ ಆತ್ಮರಿದ್ದಾರೆ ಎಲ್ಲರಿಗೂ ತಂದೆ ಶಿವ ತಂದೆ. ಎಲ್ಲರೂ ಪರಸ್ಪರದಲ್ಲಿ ಸಹೋದರರಾಗಿದ್ದೇವೆ. ಎಲ್ಲರಿಗೂ ತಂದೆ ಅವಶ್ಯವಾಗಿ ಇದ್ದಾರೆ. ಹೇಳ್ತಾರಲ್ವ, ನಾವೆಲ್ಲರೂ ಬಾಯಿ ಬಾಯಿ ಸಹೋದರರಾಗಿದ್ದೇವೆ. ಎಲ್ಲರಿಗೋಸ್ಕರ ಹೇಳಲಾಗತ್ತೆ. ಯಾರೆಲ್ಲ ಬರ್ತಾರೆ ಅವ್ರಿಗೋಸ್ಕರ ಹೇಳ್ತಾರೆ ನಾವು ಸಹೋದರರೆಂದು. ಡ್ರಾಮದಲ್ಲಿ ಎಲ್ಲರದು ನಿಗದಿಯಾಗಿದೆ, ಅದನ್ನು ಯಾರು ತಿಳಿದುಕೊಂಡಿಲ್ಲ. ತಿಳಿದುಕೊಳ್ಳದಿರುವುದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಂದೆಯೇ ಬಂದು ತಿಳಿಸುತ್ತಾರೆ. ಕತೆಗಳು ಅದನ್ನು ಯಾವಾಗ ಹೇಳುತ್ತಾರೆ ಆಗ ಹೇಳ್ತಾರೆ ಜನ ಪರಂಪಿತ ಪರಮಾತ್ಮಾಯ ನಮಃ ಎಂದು. ಈಗ ಅವರು ಯಾರು ಎಂಬುದನ್ನು ತಿಳಿದುಕೊಂಡಿಲ್ಲ. ಹೇಳ್ತಾರೆ ಬ್ರಹ್ಮ ದೇವತಾ, ವಿಷ್ಣು ದೇವತಾ, ಶಂಕರ ದೇವತಾ. ಆದರೆ ಅರ್ಥ ಮಾಡಿಕೊಂಡು ತಿಳುವಳಿಕೆಯಿಂದ ಹೇಳುವುದಿಲ್ಲ. ಬ್ರಹ್ಮರವರಿಗೆ ವಾಸ್ತವದಲ್ಲಿ ದೇವತೆ ಎಂದು ಹೇಳುವುದಿಲ್ಲ, ವಿಷ್ಣುವಿಗೆ ದೇವತೆ ಎಂದು ಹೇಳಲಾಗುವುದು. ಬ್ರಹ್ಮ ಬಾಬರವರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ವಿಷ್ಣು ದೇವತಾ ಎಂದು ಹೇಳುವುದು ಸರಿಯಾಗಿದೆ. ಶಂಕರದಂತೂ ಪಾತ್ರವೇ ಇಲ್ಲ, ಏನು ಅವರ ಬಯೋಗ್ರಫಿಯೇ ಇಲ್ಲ. ಶಿವತಂದೆಯ ಬಯೋಗ್ರಫಿ ಇದೆ. ಅವರು ಬರುವುದೇ ಪತಿತರನ್ನ ಪಾವನ ಮಾಡಲು, ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಲು. ಈಗ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ, ಬಾಕಿ ಎಲ್ಲ ಧರ್ಮಗಳ ವಿನಾಶವಾಗುವುದು. ಎಲ್ಲರೂ ಎಲ್ಲಿ ಹೋಗುತ್ತಾರೆ? ಶಾಂತಿಧಾಮಕ್ಕೆ.
ಶರೀರವಂತೂ ಎಲ್ಲರದ್ದು ವಿನಾಶವಾಗತ್ತೆ. ಹೊಸ ಪ್ರಪಂಚದಲ್ಲಿ ಕೇವಲ ನೀವಷ್ಟೇ ಇರುತ್ತೀರ, ಅಂದರೆ ದೇವತೆಗಳು. ಏನೆಲ್ಲ ಮುಖ್ಯ ಧರ್ಮಗಳಿವೆ ಅದರ ಬಗ್ಗೆ ತಾವು ತಿಳಿದುಕೊಂಡಿದ್ದೀರಾ. ಎಲ್ಲ ಹೆಸರುಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಚಿಕ್ಕ ಚಿಕ್ಕ ರೆಂಬೆ ಕೊಂಬೆಗಳಂತೂ ಬಹಳಷ್ಟು ಇವೆ. ಮೊಟ್ಟ ಮೊದಲು ಡಿಟಿಸಮ್, ನಂತರ ಇಸ್ಲಾಮಿ. ಈ ಮಾತುಗಳನ್ನು ತಾವು ಮಕ್ಕಳ ವಿನಃ ಮತ್ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ಆದಿ ಸನಾತನ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ಆದ್ದರಿಂದ ಆಲದ ಮರದ ಉದಾಹರಣೆಯನ್ನು ಕೊಡಲಾಗುವುದು. ಪೂರ್ತಿ ವೃಕ್ಷ ನಿಂತಿದೆ, ಆದರೆ ತಳಪಾಯ ಇಲ್ಲ. ಎಲ್ಲದಕ್ಕಿಂತ ಜಾಸ್ತಿ ಆಯಸ್ಸು ಈ ಆಲದ ಮರಕ್ಕೆ ಇರುತ್ತದೆ. ಎಲ್ಲದಕ್ಕಿಂತ ಜಾಸ್ತಿ ಆಯಸ್ಸು ಧರ್ಮಗಳಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮಕ್ಕೆ ಇದೆ. ಯಾವಾಗ ಪ್ರಾಯಲೋಪ ಆಗತ್ತೆ ಆಗ ತಂದೆ ಬಂದು ಹೇಳುತ್ತಾರೆ, ಈಗ ಒಂದು ಧರ್ಮದ ಸ್ಥಾಪನೆ, ಅನೇಕ ಧರ್ಮಗಳ ವಿನಾಶವಾಗಲಿದೆ. ಆದ್ದರಿಂದಲೇ ತ್ರಿಮೂರ್ತಿ ಚಿತ್ರವನ್ನು ಮಾಡಲಾಗಿದೆ. ಆದರೆ ಅರ್ಥ ಗೊತ್ತಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಅನಂತರ ಬ್ರಹ್ಮ ವಿಷ್ಣು ಶಂಕರ, ನಂತರ ಸೃಷ್ಟಿಯಲ್ಲೂ ಬರ್ತಾರೆ ಎಂದಾಗ ದೇವಿ ದೇವತೆಗಳ ವಿನಃ ಮತ್ಯಾವುದೇ ಧರ್ಮ ಇರುವುದಿಲ್ಲ. ಭಕ್ತಿ ಮಾರ್ಗವೂ ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಮೊದಲು ಶಿವನ ಭಕ್ತಿಯನ್ನು ಮಾಡ್ತಾರೆ, ನಂತರ ದೇವತೆಗಳ ಭಕ್ತಿ ಮಾಡ್ತಾರೆ. ಭಾರತದ್ದೇ ಮಾತಾಗಿದೆ. ಬಾಕಿ ತಿಳ್ಕೊಳ್ತಾರೆ ನಮ್ಮ ಧರ್ಮ, ಮಠ, ಪಂಥ ಯಾವಾಗ ಸ್ಥಾಪನೆ ಆಯಿತೆಂದು. ಹೇಗೆ ಆರ್ಯರು ತಿಳ್ಕೊಳ್ತಾರೆ ನಾವು ಬಹಳ ಹಳಬರೆಂದು. ವಾಸ್ತವದಲ್ಲಿ ಎಲ್ಲದಕ್ಕಿಂತ ಹಳೆಯದು ಆದಿ ಸನಾತನ ದೇವಿ ದೇವತಾ ಧರ್ಮ. ತಾವು ಯಾವಾಗ ವೃಕ್ಷದ ಬಗ್ಗೆ ತಿಳಿಸುತ್ತೀರಾ ಆಗ ಸ್ವಯಂ ತಿಳ್ಕೊಳ್ತಾರೆ ನಮ್ಮ ಧರ್ಮ ಇಂತಹ ಸಮಯಕ್ಕೆ ಬರುತ್ತೆ ಎಂದು. ಎಲ್ಲರಿಗೂ ಏನು ಅನಾದಿ ಅವಿನಾಶಿ ಪಾತ್ರ ಸಿಕ್ಕಿದೆ ಅದನ್ನು ಅಭಿನಯಿಸಲೇಬೇಕು. ಇದರಲ್ಲಿ ಯಾರ ದೋಷವೂ ಇಲ್ಲ, ಯಾರ್ದು ತಪ್ಪು ಅಂತ ಹೇಳಲಿಕ್ಕೂ ಬರೋದಿಲ್ಲ. ಕೇವಲ ತಿಳಿಸಲಾಗತ್ತೆ ಪಾಪಾತ್ಮಗಳು ಯಾಕೆ ಆಗಿರುವುದೆಂದು. ಮನುಷ್ಯರು ಹೇಳುತ್ತಾರೆ ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ, ಎಲ್ಲರೂ ಬ್ರದರ್ಸು ಸಹೋದರರು ಸತ್ಯಯುಗದಲ್ಲಿ ಯಾಕೆ ಇರುವುದಿಲ್ಲ ಅಂತ ಕೇಳ್ತಾರೆ. ಆದರೆ ಡ್ರಾಮಾದಲ್ಲಿ ಪಾತ್ರವೇ ಇಲ್ಲ. ಈ ಅನಾದಿ ಡ್ರಾಮಾ ತಯಾರಾಗಿದೆ. ಇದರಲ್ಲಿ ನಿಶ್ಚಯ ಇಟ್ಟುಕೊಳ್ಳಿ, ಬೇರೆ ಏನು ಮಾತನ್ನು ಹೇಳಬೇಡಿ. ಚಕ್ರವನ್ನು ಸಹ ತೋರಿಸಬೇಕು, ಹೇಗೆ ಇದು ಸುತ್ತುತ್ತದೆ ಎಂದು. ಕಲ್ಪವೃಕ್ಷದ ಚಿತ್ರವೂ ಇದೆ, ಆದರೆ ಯಾರು ತಿಳಿದುಕೊಳ್ಳುವುದಿಲ್ಲ ಇದರ ಆಯಸ್ಸು ಎಷ್ಟು ಎಂದು. ತಂದೆ ಯಾರ ನಿಂದನೆಯನ್ನು ಮಾಡುವುದಿಲ್ಲ, ಇದಂತೂ ತಿಳಿಸ್ಕೊಡ್ತಾರೆ, ತಮಗೂ ತಿಳಿಸ್ಕೊಡ್ತಾರೆ ತಾವೆಷ್ಟು ಪಾವನರಾಗಿದ್ರಿ, ಈಗ ಪತಿತರಾಗಿದ್ದೀರಾ ಎಂದು.
ಎಲ್ಲರೂ ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಮೊಟ್ಟ ಮೊದಲು ತಾವೆಲ್ಲರೂ ಪಾವನ ಆಗಬೇಕು. ಅನಂತರ ನಂಬರ್ ವಾರಾಗಿ ಪಾತ್ರ ಮಾಡಲು ಬರುತ್ತೀರಾ. ಆತ್ಮರೆಲ್ಲರೂ ಮೇಲೆ ಇರುತ್ತಾರೆ, ತಂದೆಯೂ ಮೇಲೆ ಇರುತ್ತಾರೆ. ಅನಂತರ ತಂದೆಯನ್ನು ಕರೆಯುತ್ತಾರೆ, ಬನ್ನಿ ತಂದೆ ಎಂದು. ಈ ರೀತಿ ಕರೆಯುವುದರಿಂದ ಬರುವುದಿಲ್ಲ. ತಂದೆ ಹೇಳುತ್ತಾರೆ, ನನ್ನ ಪಾತ್ರವೂ ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಹೇಗೆ ಅದ್ದಿನ ಡ್ರಾಮಾದಲ್ಲಿಯೂ ಕೂಡ ದೊಡ್ಡ ದೊಡ್ಡ ಮುಖ್ಯ ಪಾತ್ರಧಾರಿಗಳ ಪಾತ್ರ ಇರುತ್ತೆ. ಸೊ ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಎಲ್ಲರೂ ಡ್ರಾಮಾದ ಬಂಧನದಲ್ಲಿ ಬಂಧಿತರಾಗಿದ್ದಾರೆ. ಇದರ ಅರ್ಥ ಈ ರೀತಿಯಲ್ಲ, ದಾರದಲ್ಲಿ ಬಂಧಿತರಾಗಿದ್ದಾರೆ ಅಲ್ಲ. ತಂದೆ ತಿಳಿಸುತ್ತಾರೆ, ಇದು ವೃಕ್ಷ ಆಗಿದೆ, ಅದು ಸ್ಥೂಲ ವೃಕ್ಷ, ಜಡ ವೃಕ್ಷ ಆಗಿದೆ. ಒಂದು ವೇಳೆ ಬೀಜ ಚೈತನ್ಯವಾಗಿದ್ದರೆ ಗೊತ್ತಾಗಬೇಕಾಗಿತ್ತು ಹೇಗೆ ವೃಕ್ಷ ದೊಡ್ಡದಾಗತ್ತೆ, ಫಲ ಕೊಡುತ್ತೆ ಎಂದು. ಇಲ್ಲಂತೂ ಚೈತನ್ಯ ಬೀಜ, ಈ ಮನುಷ್ಯ ಸೃಷ್ಟಿ ರೂಪಿ ವೃಕ್ಷ ಇದಾಗಿದೆ. ಇದಕ್ಕೆ ಉಲ್ಟಾ ವೃಕ್ಷ ಎಂದು ಹೇಳಲಾಗುವುದು. ತಂದೆಯಂತೂ ಜ್ಞಾನಪೂರ್ಣ ಆಗಿದ್ದಾರೆ, ಅವರಿಗೆ ಪೂರ್ತಿ ವೃಕ್ಷದ ಜ್ಞಾನವಿದೆ. ಇದಾಗಿದೆ ಅದೇ ಗೀತೆಯ ಜ್ಞಾನ. ಇದೇನು ಹೊಸ ಮಾತಲ್ಲ. ಇಲ್ಲಿ ಬಾಬಾ ಯಾವುದೇ ಶ್ಲೋಕಗಳನ್ನು ಉಚ್ಚಾರಣೆ ಮಾಡುವುದಿಲ್ಲ. ಅವರು ಗ್ರಂಥಗಳನ್ನು ಓದಿ ನಂತರ ಕುಳಿತು ಅರ್ಥವನ್ನು ತಿಳಿಸುತ್ತಾರೆ. ತಂದೆ ತಿಳಿಸುತ್ತಾರೆ, ಇದಾಗಿದೆ ವಿದ್ಯಾಭ್ಯಾಸ, ಇದರಲ್ಲಿ ಶ್ಲೋಕಗಳ ಮುಂತಾದುವ ಮಾತು ಇಲ್ಲ. ಆ ಶಾಸ್ತ್ರಗಳ ವಿದ್ಯೆಯಲ್ಲಿ ಯಾವುದೇ ಮುಖ್ಯ ಗುರಿ ಉದ್ದೇಶ ಇರುವುದಿಲ್ಲ. ಹೇಳ್ತಾರೆ ಜ್ಞಾನ, ಭಕ್ತಿ, ವೈರಾಗ್ಯ ಎಂದು. ಈ ಹಳೆಯ ಪ್ರಪಂಚ ವಿನಾಶ ಆಗತ್ತೆ. ಸನ್ಯಾಸಿಗಳದು ಹದ್ದಿನ ವೈರಾಗ್ಯವಾಗಿದೆ, ನಿಮ್ಮದು ಬೇಹದ್ದಿನ ವೈರಾಗ್ಯವಾಗಿದೆ. ಶಂಕರಾಚಾರ್ಯರು ಬರುತ್ತಾರೆ, ಆಗ ಕುಳಿತು ಕಲಿಸುತ್ತಾರೆ ಮನೆ ಮಠದ ಜೊತೆ ಹೇಗೆ ವೈರಾಗ್ಯ ಬರುವುದೆಂದು. ಪ್ರಾರಂಭದಲ್ಲಿ ಅವರು ಶಾಸ್ತ್ರಗಳನ್ನು ಕಲಿಸುವುದಿಲ್ಲ. ಯಾವಾಗ ಬಹಳ ವೃದ್ಧಿಯಾಗತ್ತೆ ಆಗ ಶಾಸ್ತ್ರಗಳನ್ನು ಮಾಡುವುದು ಪ್ರಾರಂಭಿಸಿದರು. ಮೊಟ್ಟ ಮೊದಲು ಧರ್ಮ ಸ್ಥಾಪನೆ ಮಾಡಲು ಒಬ್ಬರೇ ಬರುತ್ತಾರೆ, ಅನಂತರ ನಿಧಾನ ನಿಧಾನವಾಗಿ ವೃದ್ಧಿ ಮಾಡುತ್ತಾರೆ. ಆ ಧರ್ಮದ ಆತ್ಮಗಳೆಲ್ಲ ಮೇಲಿಂದ ಬರ್ತಾರೆ, ವೃದ್ಧಿಯಾಗತ್ತೆ. ಇದನ್ನು ಸಹ ತಿಳಿದುಕೊಳ್ಳಬೇಕು. ಸೃಷ್ಟಿಯಲ್ಲಿ ಮೊಟ್ಟ ಮೊದಲು ಯಾವ ಧರ್ಮವಿತ್ತು? ಈಗಂತೂ ಅನೇಕ ಧರ್ಮಗಳಿವೆ. ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅದಕ್ಕೆ ಸ್ವರ್ಗ, ಹೆವೆನ್ ಎಂದು ಹೇಳಲಾಗುತ್ತಿತ್ತು. ತಾವು ಮಕ್ಕಳು ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಳ್ಳುವುದರಿಂದ ಆಸ್ತಿಕರಾಗುತ್ತೀರಾ. ನಾಸ್ತಿಕತನಕ್ಕೆ ಎಷ್ಟು ದುಃಖ ಆಗತ್ತೆ, ನಿರ್ಧಣಿಕರಾಗ್ಬಿಟ್ಟಿದ್ದಾರೆ. ಪರಸ್ಪರದಲ್ಲಿ ಜಗಳ ಕಲಹ ಮಾಡ್ಕೊಳ್ತಿರ್ತಾರೆ. ಹೇಳ್ತಾರೆ ಅಲ್ವಾ, ನೀವು ಪರಸ್ಪರದಲ್ಲಿ ಜಗಳ ಕಲಹ ಮಾಡ್ಕೊಳ್ತಾ ಇರ್ತೀರಾ ಅಂದಾಗ ನಿಮಗೇನು ಹೇಳಿ ಕೇಳುವವರು ಯಾರು ಇಲ್ವಾ, ದಣಿ ದೋಣಿ ಇಲ್ವಾ?
ಈ ಸಮಯದಲ್ಲಿ ಎಲ್ಲರೂ ನಿರ್ಧನಿಕರಾಗಿದ್ದಾರೆ, ಅಂದರೆ ಮಾಲೀಕ ಇಲ್ಲ. ಹೊಸ ಪ್ರಪಂಚದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು, ಅಪಾರ ಸುಖವಿತ್ತು. ಇಲ್ಲಿ ಅಪರಮಪಾರವಾದ ದುಃಖವಿದೆ. ಅದಾಗಿದೆ ಸತ್ಯಯುಗ, ಇದಾಗಿದೆ ಕಲಿಯುಗ. ನೀವಿದ್ದೀರಾ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಈ ಪುರುಷೋತ್ತಮ ಸಂಗಮ ಯುಗ ಒಮ್ಮೆ ಮಾತ್ರ ಇರುತ್ತೆ. ಸತ್ಯಯುಗ ತ್ರೇತಾದ ಸಂಗಮಕ್ಕೆ ಪುರುಷೋತ್ತಮ ಎಂದು ಹೇಳುವುದಿಲ್ಲ. ಇಲ್ಲಿ ಪ್ರಪಂಚದಲ್ಲಿ ಅಸುರರಿದ್ದಾರೆ, ಸತ್ಯಯುಗದಲ್ಲಿ ದೇವತೆಗಳಿರುತ್ತಾರೆ. ತಮಗೆ ಗೊತ್ತಿದೆ ಇದು ರಾವಣ ರಾಜ್ಯ. ರಾವಣನ ಮೇಲೆ ಕತ್ತೆಯ ತಲೆಯನ್ನು ತೋರಿಸುತ್ತಾರೆ. ಕತ್ತೆಯನ್ನು ಎಷ್ಟೇ ಸ್ವಚ್ಛ ಮಾಡಿ ಅದರ ಮೇಲೆ ಬಟ್ಟೆ ಇಟ್ಟರು ಕತ್ತೆ ಮತ್ತೆಯೂ ಕೂಡ ಏನು ಮಾಡುತ್ತೆ, ಮಣ್ಣಲ್ಲಿ ಹೋಗಿ ಒದ್ದಾಡಿ ಕಸ ಮಾಡ್ಕೊಂಬಿಡುತ್ತೆ, ಗಲೀಜು ಮಾಡ್ಕೊಂಬಿಡುತ್ತೆ, ಬಟ್ಟೆಗಳನ್ನು ಕೆಡಿಸ್ಬಿಡುತ್ತೆ. ತಂದೆ ತಮ್ಮ ಎಲ್ಲ ಬಟ್ಟೆಗಳನ್ನು ಸ್ವಚ್ಛ ಹೂಗಳನ್ನಾಗಿ ಮಾಡ್ತಿದ್ದಾರೆ, ಆತ್ಮರೂಪಿ ಬಟ್ಟೆಯನ್ನು. ಮತ್ತೆ ರಾವಣ ರಾಜ್ಯದಲ್ಲಿ ಒದ್ದಾಡ್ಬಿಡ್ತೀರಾ, ವಿಕಾರಗಳಿಗೆ ವಶ ಆಗ್ತೀರಾ, ಅಪವಿತ್ರರಾಗ್ಬಿಡ್ತೀರಾ. ಆತ್ಮ ಮತ್ತು ಶರೀರ ಎರಡೂ ಅಪವಿತ್ರ ಆಗ್ಬಿಟ್ಟಿದೆ. ತಂದೆ ಹೇಳುತ್ತಾರೆ, ನೀವು ಪೂರ್ತಿ ಶೃಂಗಾರವನ್ನು ಕಳೆದುಕೊಂಡಿದ್ದೀರಾ. ತಂದೆಗೆ ಪತಿತ ಪಾವನ ಎಂದು ಹೇಳಲಾಗುವುದು. ತಾವು ದೊಡ್ಡ ಸಭೆಯಲ್ಲಿ ಹೇಳಬಹುದು, ನಾವು ಚಿನ್ನದ ಯುಗದಲ್ಲಿ ಎಷ್ಟು ಶೃಂಗರಿತರಾಗಿದ್ದೆವು, ಎಷ್ಟು ಫಸ್ಟ್ ಕ್ಲಾಸ್ ರಾಜ್ಯ ಭಾಗ್ಯವಿತ್ತು. ನಂತರ ಮಾಯಾರೂಪಿ ಧೂಳಲ್ಲಿ ಒದ್ದಾಡಿ ಕೊಳಕು ಮಾಡಿಕೊಂಡಿದ್ದೇವೆ. ತಂದೆ ಹೇಳುತ್ತಾರೆ, ಇದು ಅಂಧಕಾರದ ನಗರವಾಗಿದೆ. ಭಗವಂತನಿಗೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಏನೆಲ್ಲವೂ ಆಗಿದೆ ಕಲ್ಪದ ಮೊದಲು, ಅದೇ ಪುನರಾವರ್ತನೆ ಆಗುವುದಿದೆ. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. 5000 ವರ್ಷದಲ್ಲಿ ಎಷ್ಟು ನಿಮಿಷ, ಎಷ್ಟು ಗಂಟೆ, ಎಷ್ಟು ಸೆಕೆಂಡ್ ಇದೆ, ಇದು ಗೊತ್ತಿದೆ. ಒಬ್ಬರು ಬಾಬನ್ ಮಗು ಎಲ್ಲ ಧರ್ಮದವರ ಲೆಕ್ಕಾಚಾರವನ್ನು ಬರೆದು ಕಳಿಸಿದ್ರಂತೆ. ಅದರಲ್ಲಿಯೂ ಕೂಡ ಬುದ್ಧಿ ವ್ಯರ್ಥವಾಗ್ಬಿಡತ್ತೆ ಅಂತಾರೆ ಬಾಬಾ. ಬಾಬಾ ಅಂತೂ ಹಾಗೆಯೇ ತಿಳಿಸ್ಕೊಡ್ತಾರೆ ಪ್ರಪಂಚ ಹೇಗೆ ನಡೆಯುತ್ತೆ ಅಂತ. ವಿಸ್ತಾರದಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಪ್ರಜಾಪಿತ ಬ್ರಹ್ಮರವರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಅವರ ಕರ್ತವ್ಯಗಳನ್ನು ಯಾರು ತಿಳಿದುಕೊಂಡಿಲ್ಲ. ವಿರಾಟ ರೂಪದ ಚಿತ್ರವನ್ನು ಮಾಡಿದಾಗ ಪ್ರಜಾಪಿತ ಬ್ರಹ್ಮ ಬಾಬರವರನ್ನೇ ತೆಗೆದುಬಿಟ್ಟಿದ್ದಾರೆ, ಆರಿಸ್ಬಿಟ್ಟಿದ್ದಾರೆ. ಅವರ ಚಿತ್ರನೇ ಇಲ್ಲ ವಿರಾಟ ರೂಪದ ಚಿತ್ರದಲ್ಲಿ. ತಂದೆ ಮತ್ತು ಬ್ರಾಹ್ಮಣರನ್ನ ಯಥಾರ್ಥವಾಗಿ ತಿಳಿದುಕೊಳ್ಳುವುದಿಲ್ಲ. ಬ್ರಹ್ಮ ಬಾಬರವರಿಗೆ ಹೇಳಲಾಗತ್ತೆ ಆದಿದೇವ ಎಂದು. ತಂದೆ ತಿಳಿಸುತ್ತಾರೆ, ನಾನು ಈ ವೃಕ್ಷದ ಚೈತನ್ಯ ಬೀಜರೂಪ ಆಗಿದ್ದೇನೆ. ಇದು ಉಲ್ಟಾ ವೃಕ್ಷವಾಗಿದೆ. ತಂದೆ ಏನು ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ, ಜ್ಞಾನಸಾಗರ ಆಗಿದ್ದಾರೆ. ಅವರ ಮಹಿಮೆ ಮಾಡಲಾಗತ್ತೆ. ಆತ್ಮ ಇಲ್ಲವೆಂದರೆ ಶರೀರ ನಡೆಯುವುದಿಲ್ಲ, ಮತ್ತೇನು ಮಾಡಲಾಗುವುದಿಲ್ಲ.
ಗರ್ಭದಲ್ಲಿಯೂ ಕೂಡ 5 ತಿಂಗಳು 6 ತಿಂಗಳ ನಂತರ ಆತ್ಮ ಪ್ರವೇಶ ಮಾಡುತ್ತೆ. ಇದು ಕೂಡ ಡ್ರಾಮಾ ತಯಾರಾಗಿದೆ. ನಂತರ ಆತ್ಮ ಹೊರಟೋಯಿತೆಂದರೆ ವಿನಾಶ, ಶರೀರ ಸಮಾಪ್ತಿಯಾಗತ್ತೆ. ಆತ್ಮ ಅವಿನಾಶಿಯಾಗಿದೆ. ಆತ್ಮ ಪಾತ್ರವನ್ನು ಮಾಡುತ್ತೆ. ತಂದೆಯೇ ಬಂದು ರಿಯಲೈಸ್ ಮಾಡಿಸ್ತಾರೆ. ಆತ್ಮ ಇಷ್ಟು ಚಿಕ್ಕ ಬಿಂದು, ಅದರಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ. ಪರಂಪಿತಾನೂ ಆತ್ಮ ಆಗಿದ್ದಾರೆ. ಅವರಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ತಂದೆಯೇ ಬಂದು ಆತ್ಮನಿಗೆ ರಿಯಲೈಸ್ ಮಾಡಿಸ್ತಾರೆ. ಲೌಕಿಕದಲ್ಲಿ ಅವ್ರು ಹೇಳ್ತಾರೆ, ಅರ್ಜುನನಿಗೆ ತೋರಿಸ್ತಾರೆ ಅಲ್ವಾ, ಪರಮಾತ್ಮ ಸರ್ವಶಕ್ತಿವಂತ, 1000 ಸೂರ್ಯರಿಗಿಂತ ತೇಜೋಮಯ ಇದ್ದಾರೆ, ನನಗೆ ನೋಡ್ಲಿಕ್ಕಾಗಲ್ಲ ಅಂತ ಹೇಳಿದ್ರು ಅಂತ ಗೀತೆಯಲ್ಲಿ ಬರೆದಿದ್ದಾರೆ. ಆದರೆ ತಿಳ್ಕೊಳ್ಳೋದೇ ಇಲ್ಲ. ತಂದೆ ಹೇಳುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದಲ್ಲಿ ವರ್ಣನೆ ಮಾಡಲಾಗಿದೆ ಮತ್ತು ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ಅವರು ಕೇವಲ ಹೇಳ್ತಾರೆ ಪರಮಾತ್ಮ ಸರ್ವಶಕ್ತಿವಂತ, 1000 ಸೂರ್ಯರಿಗಿಂತಲೂ ತೇಜೋಮಯ ಎಂದು, ಆದರೆ ತಿಳಿದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದಲ್ಲಿ ವರ್ಣನೆ ಮಾಡಲಾಗಿದೆ, ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ. ಅರ್ಜುನನಿಗೆ ಸಾಕ್ಷಾತ್ಕಾರವಾಯಿತು. ಆಗ ಹೇಳಿದರು, ನಾನು ಇಷ್ಟು ತೀಕ್ಷ್ಣತೆಯನ್ನು ಸಹನೆ ಮಾಡಿಕೊಳ್ಳಲಾಗುವುದಿಲ್ಲ ಎಂದು. ಆ ಮಾತು ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಂಡಿತ್ತು. ಇಷ್ಟು ತೇಜೋಮಯ ಅಂದಾಗ ಯಾರಲ್ಲಿ ಪ್ರವೇಶ ಮಾಡಿದ್ರೂ ಕೂಡ ಒಡೆದೋಗ್ಬಿಡುತ್ತಲ್ವ ಆ ಶರೀರ. ಬ್ರಹ್ಮಬಾಬರವರು ಕೂಡ ಸಹನೆ ಮಾಡ್ಕೊಳಕ್ಕಾಗೋದಿಲ್ಲ. ಜ್ಞಾನ ಅಂತೂ ಅವ್ರಿಗಿರಲಿಲ್ಲ, ಯಾರು ಹೇಳಿದ್ದಾರೆ ಅಲ್ವಾ, ಇದನ್ನು ಅರ್ಥ ಮಾಡಿಕೊಂಡ್ರು ಅಲ್ವಾ, ಅವರಿಗೆ ತಿಳ್ಕೊಳ್ತಾರೆ ಪರಮಾತ್ಮ 1000 ಸೂರ್ಯರಿಗಿಂತಲೂ ತೇಜೋಮಯ ಇದ್ದಾರೆ, ನಮಗೆ ಅವರ ಸಾಕ್ಷಾತ್ಕಾರ ಆಗಬೇಕು ಎಂದು ಭಕ್ತಿಯ ಭಾವನೆ ಕೊಳುತ್ತಿದೆ ಅಂದಾಗ ಅವರಿಗೆ ಅದೇ ಸಾಕ್ಷಾತ್ಕಾರ ಆಗತ್ತೆ. ಶುರುವಿನಲ್ಲಿ ನಿಮ್ಮ ಬಳಿಯೂ ಕೂಡ ಆ ರೀತಿ ಸಾಕ್ಷಾತ್ಕಾರಗಳಾಗುತ್ತಿತ್ತು, ಕಣ್ಣೆಲ್ಲ ಕೆಂಪಾಗುತ್ತಿತ್ತು. ಸಾಕ್ಷಾತ್ಕಾರ ಯಾರಿಗಾಗಿತ್ತು ಅವರಿವತ್ತು ಇಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಮಾತುಗಳು. ಇದೆಲ್ಲವನ್ನ ತಂದೆ ತಿಳಿಸುತ್ತಾರೆ. ಇದರಲ್ಲಿ ಯಾರ ನಿಂದನೆ ಮಾಡುವ ಮಾತಿಲ್ಲ. ತಾವು ಮಕ್ಕಳು ಸದಾ ಹರ್ಷಿತರಾಗಿ ಇರಬೇಕು. ಇದಂತೂ ಡ್ರಾಮಾ ತಯಾರಾಗಿದೆ. ಬಾಬಾ ಹೇಳ್ತಾರೆ, ನನಗಿಷ್ಟು ನಿಂದನೆ ಮಾಡ್ತೀರಾ, ಮತ್ತೆ ನಾನೇನು ಮಾಡ್ತೀನಿ, ನನಗೇನು ಕೋಪ ಬರುತ್ತಾ? ತಿಳ್ಕೊಳ್ತೀನಿ, ಡ್ರಾಮಾನುಸಾರವಾಗಿ ಇವರೆಲ್ಲರೂ ಭಕ್ತಿ ಮಾರ್ಗದಲ್ಲಿ ಸಿಕ್ಕಿಕೊಂಡಿದ್ದಾರೆ ಎಂದು. ಬೇಜಾರು ಮಾಡಿಕೊಳ್ಳುವಂತಹ ಮಾತೇ ಇಲ್ಲ. ಡ್ರಾಮಾ ಈ ರೀತಿ ತಯಾರಾಗಿದೆ, ಪ್ರೀತಿಯಿಂದ ತಿಳಿಸಬೇಕಾಗುವುದು. ಪಾಪ ಸ್ವರ್ಗದ ದ್ವಾರದಲ್ಲೂ ಅವರು ಬರಲಾಗುವುದಿಲ್ಲ.
ಎಲ್ಲರೂ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಎಲ್ಲರೂ ಬಯಸ್ತಾರೆ ಶಾಂತಿ ಬೇಕು ಅಂತ ಹೇಳಿ. ಅಂದಾಗ ಬಾಬರೂರು ಏನು ನಿಜ ಇದೆ ಅದನ್ನು ತಿಳಿಸ್ಕೊಡ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇದು ಆಟ ತಯಾರಾಗಿದೆ. ಡ್ರಾಮದಲ್ಲಿ ಪ್ರತಿಯೊಬ್ಬರಿಗೂ ಪಾತ್ರ ಸಿಕ್ಕಿದೆ. ಇದರಲ್ಲಿ ತುಂಬ ಅಚಲ ಸ್ಥಿರಮಯ ಬುದ್ಧಿ ಬೇಕಾಗಿದೆ. ಎಲ್ಲಿಯವರೆಗೆ ಅಚಲ ಅಡೋಲ ಏಕರಸ ಸ್ಥಿತಿ ತಯಾರಾಗುವುದಿಲ್ಲ ಅಲ್ಲಿಯವರೆಗೆ ಪುರುಷಾರ್ಥ ಹೇಗೆ ಮಾಡುತ್ತೀರಾ? ಏನೇ ಇದ್ದರೂ ಬಲೆ ಬಿರುಗಾಳಿಗಳೇ ಬರಬಹುದು, ಆದರೆ ಸ್ಥಿರವಾಗಿ ಇರಬೇಕು. ಮಾಯೆಯ ಬಿರುಗಾಳಿಗಳು ಅನೇಕ ಬರುತ್ತದೆ, ಅಂತಿಮದವರೆಗೂ ಬರುತ್ತವೆ. ಸ್ಥಿತಿ ಶಕ್ತಿಶಾಲಿಯಾಗಿರಬೇಕು. ಇದು ಗುಪ್ತ ಪರಿಶ್ರಮವಾಗಿದೆ. ಕೆಲವು ಮಕ್ಕಳು ಪುರುಷಾರ್ಥ ಮಾಡಿ ಆ ಬಿರುಗಾಳಿಗಳನ್ನೇ ಆರಿಸುತ್ತಾರೆ. ಎಷ್ಟೆಷ್ಟು ಯಾರು ಪಾಸ್ ಆಗುತ್ತಾರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ರಾಜಧಾನಿಯಲ್ಲಿ ಪದವಿಗಳಂತೂ ಬಹಳಷ್ಟು ಇದೆ ಅಲ್ವಾ? ಎಲ್ಲದಕ್ಕಿಂತ ಒಳ್ಳೆಯ ಚಿತ್ರ ತ್ರಿಮೂರ್ತಿ ಚಿತ್ರ, ನಂತರ ಸೃಷ್ಟಿಚಕ್ರದ ಚಿತ್ರ, ವೃಕ್ಷದ ಚಿತ್ರ. ಇದು ಪ್ರಾರಂಭದಲ್ಲೇ ತಯಾರಾಗಿದೆ. ಹೊರದೇಶದಲ್ಲಿ ಸರ್ವಿಸ್ಗೋಸ್ಕರ ಈ ಎರಡು ಚಿತ್ರಗಳನ್ನು ತೆಗೆದುಕೊಂಡು ಹೋಗಬೇಕು. ಇವುಗಳ ಬಗ್ಗೆ ಒಳ್ಳೆಯ ರೀತಿ ತಿಳಿಸಬಹುದು ಮತ್ತು ಅವರು ಚೆನ್ನಾಗಿ ತಿಳ್ಕೊಳ್ತಾರೆ. ನಿಧಾನ ನಿಧಾನವಾಗಿ ಬಾಬಾ ಏನು ಬಯಸ್ತಾರೆ, ಈ ಚಿತ್ರಗಳು ವಸ್ತ್ರಗಳ ಮೇಲೆ ತಯಾರಾಗಬೇಕು, ಅದು ಕೂಡ ತಯಾರಾಗತ್ತೆ. ತಾವು ತಿಳಿಸ್ಕೊಡ್ತೀರಾ ಹೇಗೆ ಇದು ಸ್ಥಾಪನೆ ಆಗುತ್ತಿದೆ, ತಾವು ಸಹ ಇದನ್ನು ತಿಳಿದುಕೊಳ್ಳಿ. ಆಗ ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಕ್ರಿಶ್ಚಿಯನ್ ಧರ್ಮದಲ್ಲಿ ತಾವು ಶ್ರೇಷ್ಠ ಪದವಿಯನ್ನು ಪಡೆಯಲು ಬಯಸುವುದಾದರೆ ಇದನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪವಿತ್ರರಾಗಿ ಸ್ವಯಂನ ಶೃಂಗಾರ ಮಾಡಿಕೊಳ್ಳಬೇಕು. ಎಂದಿಗೂ ಮಾಯೆಯ ಧೂಳಿನಲ್ಲಿ ಒದ್ದಾಡಿ ಶೃಂಗಾರವನ್ನು ಕೆಡಿಸಿಕೊಳ್ಳಬಾರದು. ಅಂದರೆ ವಿಕಾರಗಳಿಗೆ ವಶ ಆಗಿ ಏನು ಬಾಬಾ ದೈವಿ ಗುಣಗಳ ಶೃಂಗಾರ ಮಾಡಿಸ್ತಿದ್ದಾರೆ ಅದನ್ನು ಕೆಡಿಸ್ಕೊಳ್ಬಾರ್ದು. ಎರಡನೇ ಪಾಯಿಂಟು, ಈ ಡ್ರಾಮವನ್ನು ಯಥಾರ್ಥವಾಗಿ ತಿಳಿದುಕೊಂಡು ತಮ್ಮ ಸ್ಥಿತಿಯನ್ನು ಅಚಲ ಅಡೋಲ ಸ್ಥಿರ ಮಾಡಿಕೊಳ್ಳಬೇಕು. ಎಂದಿಗೂ ತಬ್ಬಿಬ್ಬಾಗಬಾರದು, ಸದಾ ಹರ್ಷಿತರಾಗಿ ಇರಬೇಕು. ವರದಾನ, ಯೋಚನೆ ಮಾಡಿ ತಿಳಿದುಕೊಂಡು ಪ್ರತಿ ಕರ್ಮ ಮಾಡುವಂತಹ ಪಶ್ಚಾತ್ತಾಪದಿಂದ ಮುಕ್ತರು ಜ್ಞಾನಿತು ಆತ್ಮರಾಗಿರಿ.
ವರದಾನದ ವಿಶ್ಲೇಷಣೆ. ಪ್ರಪಂಚದಲ್ಲಿಯೂ ಹೇಳುತ್ತಾರೆ, ಮೊದಲು ಯೋಚಿಸಿ ಅನಂತರ ಮಾಡಿ. ಯಾರು ಯೋಚನೆಯೇ ಮಾಡುವುದಿಲ್ಲ, ಹಾಗೆ ಮಾಡುತ್ತಾರೆ, ಅನಂತರ ಯೋಚಿಸ್ತಾರೆ, ಆಗ ಪಶ್ಚಾತ್ತಾಪದ ರೂಪವಾಗುವುದು. ನಂತರ ಯೋಚಿಸುವುದು ಇದು ಪಶ್ಚಾತ್ತಾಪದ ರೂಪವಾಗಿದೆ. ಮೊದಲೇ ಯೋಚಿಸುವಂತಹದ್ದು ಜ್ಞಾನಿ ಆತ್ಮನ ಗುಣವಾಗಿದೆ. ದ್ವಾಪರ ಕಲಿಯುಗದಲ್ಲಂತೂ ಅನೇಕ ಪ್ರಕಾರದ ಪಶ್ಚಾತ್ತಾಪವನ್ನು ಮಾಡಿಕೊಳ್ತಾ ಇರ್ತಾರೆ. ಆದರೆ ಈಗ ಸಂಗಮ ಯುಗದಲ್ಲಿ ಈ ರೀತಿ ಯೋಚನೆ ಮಾಡಿ ತಿಳ್ಕೊಂಡು ಸಂಕಲ್ಪ ಮಾಡಿ ಕರ್ಮ ಮಾಡಿ, ಎಂದಿಗೂ ಮನಸ್ಸಿನಲ್ಲಿಯೂ ಕೂಡ ಒಂದು ಸೆಕೆಂಡಿಗಾಗಿಯೂ ಕೂಡ ಪಶ್ಚಾತ್ತಾಪ ಆಗಬಾರದು. ಆಗ ಹೇಳಲಾಗುವುದು ಜ್ಞಾನಿ ಆತ್ಮ ಎಂದು. ಸ್ಲೋಗನ್: ದಯಾಹೃದಯಿ ಆಗಿ ಸರ್ವ ಗುಣಗಳು ಮತ್ತು ಶಕ್ತಿಗಳ ದಾನ ಕೊಡುವಂತಹವರೇ ಮಾಸ್ಟರ್ ದಾತರು. ಓಂ ಶಾಂತಿ.